ಈ ಒಂದು upadhyaksha ಒಂದು ಭರ್ಜರಿ ಗೆಲುವನ್ನು ಸಾಧಿಸಿದ್ದೀವಿ ಅಲ್ವಾ ಅಪ್ಪಾಜಿ? ಯಾಕೆಂದ್ರೆ ಅವ್ರು ಹೇಳಿದ್ರೆ ಮಾತ್ರ ಅದು ಫುಲ್ಫಿಲ್ ಆಗೋದು. ಮೊದಲಿಗೆ ನಿಮ್ಗೆಲ್ರಿಗೂ thanks ಹೇಳ್ತಾ, ಆಮೇಲೆ ಯಾರ್ಯಾರು ಬಂದಿದ್ದೀರಾ ಎಲ್ರಿಗೂ ತುಂಬ ಹೃದಯದ thanks ಹೇಳ್ತಾ, ಆಮೇಲೆ ಪ್ರತಿ ಹಂತದ ನಮ್ಮ ಕನ್ನಡದ ಜನತೆ, ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟಕ್ಕೆ ನೋಡ್ತಿದ್ದಾರೆ. ಎಲ್ಲ ಹೆಂಗಸರುಗಳು, ನಾವು ಥಿಯೇಟ್ರ್ ವಿಸಿಟ್ ಹೋದಾಗ ಹೆಂಗಸರು, ವಯಸ್ಸಾಗಿರೋರು, ಮಕ್ಕಳು ಎಲ್ಲರೂ ಬಂದು ಹೋದಾಗ ಅವ್ರು ಹೆಂಗೆ ಅಂತಾರೆ ಅಂದರೆ, ಅಯ್ಯೋ ನಿಂಗೆ ಒಳ್ಳೇದಾಗ್ಲಪ್ಪ ಅಂತ ಅರಸ್ತಿದ್ದೀರಾ. ನಿಜವಾಗ್ಲೂ ಇಲ್ಲಿಂದನೇ ನಿಮ್ಗೆಲ್ರಿಗೂ thanks ಅಂತ ಹೇಳ್ತಾ, ತುಂಬ ಜನ ತುಂಬ ಮಾತಾಡಿದ್ದಾರೆ ನಮ್ಮ ಬಗ್ಗೆ, thank you so much. ಆದರೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ, ಏನೂ ಮಾರ್ಕೆಟ್ ಇಲ್ಲದೆ ಇದ್ದರು, ಮಾರ್ಕೆಟ್ ಏನು ಅಂತ ಗೊತ್ತಿಲ್ಲದೆ ಇದ್ದರು, ಫಸ್ಟ್ ಟೈಮು ಧೈರ್ಯ ಮಾಡಿ ಕೋಟ್ಯಾಂತರ ರೂಪಾಯಿ ಆಗೋಕ್ಕೆ ಮೀಟ್ರ್ ಬೇಕು. ಆ ಮೀಟ್ರು ನಮ್ಮ ಬಂಡೆ ಹೊಡಿಯೋ ಪ್ರೊಡ್ಯೂಸರ್ಗೈತೆ. Thank you so much ಅಪ್ಪಾಜಿ. ಇಲ್ಲ ಸೀರಿಯಸ್ ಆಗಿ ನಾನು ಯಾಕೆಂದರೆ ಅದು ನಿಜವಾಗ್ಲೂ ಅದಕ್ಕೆ ತುಂಬ ಧೈರ್ಯ ಬೇಕು. ನಾನು ಅವ್ರು ಇದ್ದಾರೆ ಅದು ಇದು ಅಂತ ಹೇಳ್ತಿಲ್ಲ. ಇವತ್ತೇನು ನಮ್ಮ ಸಿನಿಮಾ ಸಕ್ಸಸ್ಸು ಅದೆಲ್ಲ ನೋಡ್ತಾ ಇದ್ದೀವಿ, ಅದನ್ನು ಅವ್ರು ಅವತ್ತೇ ನೋಡಿದರು, ಇಲ್ಲ ಚೆನ್ನಾಗಾಗುತ್ತೆ, 100% ಗೆಲ್ಲುತ್ತೆ ಅಂತ. Thank you so much. ಇಲ್ಲ ಸರ್, ಅದಿನ್ನೂ ಫೈನಲ್ ಆಗಿಲ್ಲ, ಒಂಚೂರು ಅವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನೋಡ್ತಾರೆ, ಸದ್ಯದಲ್ಲೇ ನೋಡ್ತಾರೆ. ಯಶ್ ಅವರು ಮೇ ಬಿ ಅವ್ರ ಮನೆಗೆ ಹಾಕ್ಸ್ಬಿಟ್ಟು ಅಲ್ಲಿ ನೋಡ್ಬೋದು. sudeep ಸರು ಮೋಸ್ಟ್ಲಿ ಅವ್ರ ಮನೇಲೂ ನೋಡ್ತಾರೆ. ಯಾರನ್ನೂ ಬಿಡಲ್ಲ ಸರ್, ಇಡೀ ಸ್ಯಾಂಡಲ್ವುಡ್ಡೇ ತೋರಿಸ್ತೀನಿ. ಸ್ಪೆಷಲ್ thanks ಧರ್ಮಂಡ್ ಅವ್ರಿಗೆ. ಯಾಕೆಂದರೆ ನನಗೆ ಗೊತ್ತು ಇದರಲ್ಲಿ ನಾವು ಹೀರೋ ಹೀರೋಯಿನ್ ಅಷ್ಟೇ ಇದ್ದೀವಿ ಪ್ರಮೋಷನ್ಗೆ. ಸುಬ್ಬಣ್ಣನೂ ಬಂದಿದ್ದಾರೆ. ಬಟ್ ಎಲ್ಲ ಕಡೆ ಒಂದು ಫ್ರೆಂಡ್ ಕ್ಯಾರೆಕ್ಟ್ರ್ ಮಾಡಿದ್ರು ನನ್ನ ಜೊತೆ ಸತತವಾಗಿ ನಿಂತು ನಮ್ಮ ಸಿನಿಮಾಗೆ ಪ್ರಮೋಟ್ ಮಾಡ್ತಿದ್ದಾರೆ. Thank you so much Dharmanna, thank you so much. ಯಾರ್ಯಾರು ನೋಡಿದ್ದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಫ್ಯಾಮಿಲಿ ಸಮೇತ ನೋಡ್ರಿ. ಆಮೇಲೆ ನಮ್ಮದು ಕಾಮಿಡಿ ಸಿನಿಮಾ 100%, ಬಟ್ ಯಾಕೋ ಗೊತ್ತಿಲ್ಲ ಒಂದಷ್ಟು ಜನಕ್ಕೆ ಲವ್ ಸ್ಟೋರಿ ತುಂಬ ಇಷ್ಟ ಆಗ್ಬಿಟ್ಟಿದೆ. ಸೊ ಹಂಗಾಗಿ ನೀವು ಕಾಲೇಜ್ ಸ್ಟೂಡೆಂಟ್ಸ್ ಬನ್ನಿರಿ, ಲವ್ ಸ್ಟೋರಿನ ಸಖತ್ತಾಗಿ ಮಜಾ ಮಾಡ್ತೀರಾ. ಹೀರೋಯಿನ್ನು ಪ್ರಪೋಸ್ ಮಾಡೋ ಸೀನು ಟ್ರೆಂಡ್ ಆಗ್ತಿದೆ. ಯಾರ್ಯಾರ ಮನೆ ಹೆಂಚ್ಕೊಳ್ಳೋ ಗೊತ್ತೋ ಗೊತ್ತಿಲ್ಲ, ದಯವಿಟ್ಟು ಎಲ್ಲರೂ ನೋಡಿ, ಹೆಚ್ಚಿನ ರೀತಿಲಿ ನೋಡಿ, ತುಂಬ ಖುಷಿ ಆಗ್ತಿದೆ. ನಿರೀಕ್ಷೆಗೆ ಮೀರಿ ನಮ್ಮ ಚಿತ್ರನ ನೋಡ್ತಿದ್ದೀರಾ. ದಯವಿಟ್ಟು ಯಾರ್ಯಾರು ನೋಡಿದ್ರೆ ಎಲ್ಲರೂ ಬಂದು ನೋಡ್ರಿ. Thank you.